ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಸೋಮವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ಸಂಚಿಕೆಯಲ್ಲಿ ನೋಡೋದಾದರೆ ಮೊದಲಿಗೆ ಇಲ್ಲಿ ಭಾಗ್ಯಲಕ್ಷ್ಮಿ ಅವರು ಬಟ್ಟೆನ ಮಡ್ಚಾಕ್ತಾ ಇರ್ತಾರೆ. ಅಷ್ಟರಲ್ಲಿ ಆದಿಯವರು ಅವ್ರಿಗೆ ಫೋನನ್ನು ಮಾಡ್ತಾರೆ. ಫೋನನ್ನು ಮಾಡಿಬಿಟ್ಟು ನಾನು ಅರ್ಜೆಂಟು ಸ್ವಲ್ಪ ಮಾತಾಡಬೇಕಾಗಿತ್ತು, ನಾಳೆ ಮನೆಗೆ ಬನ್ನಿ ಅಂತ ಹೇಳಿ ಹೇಳಿದಾಗ ಭಾಗ್ಯವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ. ಏನು ಆದಿಯವರು ಏನಾಯಿತು ಅಂತ ಹೇಳಿದಾಗ, ಏನಿಲ್ಲ ನಾಳೆ ಬನ್ನಿ ನೀವು ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ಅಷ್ಟರಲ್ಲಿ ಭಾಗ್ಯ ಅವರಂತೂ ಯೋಚನೆ ಮಾಡ್ತಾ ಕೂತಿರ್ಬೇಕಾದ್ರೆ ಅಲ್ಲಿಗೆ ಕುಸುಮ ಅವರು ಬಂದ್ಬಿಟ್ಟು ಏನಮ್ಮ ಆಯಿತು ಅಂತ ಕೇಳಿದಾಗ ಏನೂ ಮಾತಾಡದೆ ಹಾಗೆ ಕೂತಿರ್ತಾರೆ. ಆವಾಗ ಅವರು ಸ್ವಲ್ಪ ಭಾಗ್ಯ ಹತ್ರ ಹೋಗ್ಬಿಟ್ಟು ಏನಮ್ಮ ಆಯಿತು ಅಂತ ಹೇಳಿ ಅವ್ರನ್ನ ಅಳ್ಳಾಡಿಸ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಅತ್ತೆ ಆದಿಯವರು ಫೋನ್ ಮಾಡಿದ್ರು, ನಾಳೆ ಮನೆಗೆ ಬರೋಕ್ಕೆ ಹೇಳ್ತಾ ಇದ್ದಾರೆ, ಏನು ಎತ್ತ ಅಂತ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಏನೂ ಇಲ್ಲ ಮದುವೆ ಬಗ್ಗೆ ಮಾತಾಡೋಕ್ಕಿರ್ಬೋದು, ಹೋಗೋಣ ಬಿಡು ನಾಳೆ ನಾನು ಬರ್ತೀನಿ ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ಇನ್ನು ಬೆಳಗ್ಗೆ ಎಲ್ಲರೂ ಸಹ ವೆಯ್ಟ್ ಮಾಡ್ತಾ ಇರ್ತಾರೆ. ಕಾಮತ್, ಮೀನಾಕ್ಷಿ ಹಾಗೂ ಆದಿ ಹಾಗೆ ಕನ್ನಿಕ್ ಅವರೆಲ್ಲರೂ ಸಹ ವೆಯ್ಟ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಲಾಯರ್ ಬರ್ತಾರೆ. ಲಾಯರ್ ಬಂದಾಗ ಏನು ಸರ್ ಅಂತ ಹೇಳಿ ಹೇಳಿದಾಗ, ಏನೂ ಇಲ್ಲ ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಲಾಯರ್ನು ಸಹ ಇನ್ವೈಟ್ ಮಾಡಿ ಒಳಗಡೆ ಕೂರಿಸಿರ್ತಾರೆ. ಅಷ್ಟರಲ್ಲಿ ಅವರು ಏನು ಸರ್ ಬಂದಿರೋ ವಿಷ ಕೆಲಸ ಮುಗಿಸೋಣ ಅಂತ ಹೇಳಿದಾಗ, ಸರಿ ಇರಿ ವೆಯ್ಟ್ ಮಾಡಿ, ನಮಗೆ ಬೇಕಾದವ್ರು ತುಂಬ ಬೇಕಾದವ್ರು ಒಬ್ಬರು ಬರ್ತಾ ಇದ್ದಾರೆ ಅಂತ ಹೇಳಿ ಹೇಳಿದಾಗ ಅಲ್ಲಿಗೆ ಕುಸುಮ ಅವರು, ಭಾಗ್ಯ, ಪೂಜಾ ಹಾಗೆ ಸುನಂದ್ ಅವರು ನಾಲ್ಕು ಜನನೂ ಬರ್ತಾರೆ. ನಾಲ್ಕು ಜನನೂ ಬಂದಾಗ ಅವರು ಮಾವ ನಮಸ್ತೆ, ಏನು ನಮ್ಮನ್ನು ಕರೆಸಿರೋದು ಅಂತ ಹೇಳಿ ಹೇಳ್ತಾರೆ. ಏನಿಲ್ಲಮ್ಮ ಬಾ, ನಾನೊಂದು ಸ್ವಲ್ಪ ದೊಡ್ಡ ನಿರ್ಧಾರ ತಗೊಂಡಿದ್ದೀನಿ, ಅದಕ್ಕೋಸ್ಕರ ನಿಮ್ಮನ್ನು ಸಹ ಕರೆಸಿದ್ದೀನಿ ಅಂತೇಳಿ ಹೇಳ್ತಾ ಇರ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಮಾವ ದಯವಿಟ್ಟು ಮದುವೆ ನಿಲ್ಸೋದಾದರೆ ಅದನ್ನೆಲ್ಲ ಮಾತಾಡಬೇಡಿ ಇವಾಗ ಅಂತೇಳಿ ಹೇಳ್ತಾ ಇರ್ಬೇಕಾದ್ರೆ, ಅದೆಲ್ಲ ಏನಿಲ್ಲ ಅಮ್ಮ, ಮದುವೆ ಬಗ್ಗೆನೇ ಮಾತಾಡಬೇಕು, ಅದಕ್ಕೆ ಕರೆಸಿರೋದು ಅಂತ ಹೇಳಿ ಅವ್ರನ್ನ ಕೂರಿಸ್ತಾರೆ. ಇನ್ನು ಈ ಕಡೆ ಪೂಜಾ ಅವರು ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ, ಅಂದರೆ ಕಿಶನ್ ಅವ್ರನ್ನ ಹುಡುಕ್ತಾ ಇರ್ತಾರೆ. ಅವಾಗ ಕಾಮತ್ ಅವರು ಹೇಳ್ತಾರೆ, ಏನಮ್ಮ ಯಾರನ್ನು ಹುಡುಕ್ತಾ ಇದೆಯಾ, ಕಿಶನ್ ಇಲ್ಲ ಇಲ್ಲದೆ ಅಂತ ಹೇಳ್ತಿರ್ಬೇಕಾದ್ರೆ, ಕಿಶನ್ ಅಲ್ಲ ಮಾವ, ನನ್ನ ಮನೇನ ನೋಡ್ತಾ ಇದ್ದೆ ಅಂತೇಳಿ ಹೇಳಿದಾಗ, ನಾನು ಕಿಶನ್ನ ಹುಡುಕೋ ಅಂತ ಏನು ಹೇಳಲೇ ಇಲ್ವಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ಟು ನೋಡ್ಕೊಳಂಗ ಆಯಿತು ಅಂತ ಕೂತ್ಕೋ ಅಂತ ಹೇಳಿ ಕಾಮತ್ ಅವರು ಪೂಜಂಗೆ ರೇಗಿಸ್ತಾರೆ. ಅಷ್ಟರಲ್ಲಿ ಸರಿ ಶುರು ಮಾಡೋಣ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಕನಿಕ್ ಅವ್ರಿಗೆ ಹೇಳ್ತಾರೆ, ಹೋಗು ನೀನು ಕಿಶನ್ನ ಕರ್ಕೊಂಡು ಬಾ ಅಂತ ಹೇಳಿ ಹೇಳಿದಾಗ ಕಿಶನ್ ಅವ್ರನ್ನ ಹೋಗಿ ಕರ್ಕೊಂಬರೋಕ್ಕೆ ಅಂತ ಬರ್ತಾರೆ. ಅವಾಗ ಅವರು ಫೋನಲ್ಲಿ ಫ್ರೆಂಡ್ ಜೊತೆ ಮಾತಾಡ್ತಾ ಇರ್ತಾರೆ. ಅವಾಗ ಅಪ್ಪ ಕರಿತಾ ಇದ್ದಾರೆ ಬಾ ಅಂತ ಹೇಳಿ ಹೇಳಿದಾಗ, ಏನಕ್ಕೆ ಕರಿತಾ ಇದ್ದಾರೆ ಅಂತ ಹೇಳಿದಾಗ, ನನಗೂ ಗೊತ್ತಿಲ್ಲ, ಭಾಗ್ಯ ಅವ್ರ ಮನೆಯವರು ಸಹ ಬಂದಿದ್ದಾರೆ ಅಂತ ಹೇಳಿದಾಗ, ಅವ್ರ ಮನೆಯವರು ಸಹ ಬಂದಿದ್ದಾರೆ, ಏನಾಯಿತು ಅಂತ ಕೇಳಿದಾಗ, ಇದೇ ಥರ ಕ್ವಶನ್ ಕೇಳ್ತಿರ್ತೀಯೋ ಬರ್ತೀಯೋ ಅಂತ ಹೇಳಿದಾಗ ಅವರನ್ನು ಸಹ ಅಲ್ಲಿಗೆ ಬರ್ತಾರೆ. ಅವಾಗ ಕಿಶನ್ ಅವರು ಎಲ್ಲರನ್ನೂ ಸಹ ನೋಡ್ಬಿಟ್ಟು ತುಂಬಾ ಖುಷಿ ಆಗ್ತಾರೆ. ಅವಾಗ ಕಾಮತ್ ಅವರು ಸರಿ ಅಂತ ಹೇಳಿ ಲಾಯರ್ ಅವ್ರಿಗೆ ಶುರು ಮಾಡಿ ಅಂತ ಹೇಳಿ ಹೇಳ್ತಾರೆ. ಅವಾಗ ಲಾಯರ್ ಅವರು ಒಂದು ವಿಲ್ಲನ್ನು ಓದ್ತಾರೆ. ಪ್ರತಿಯೊಂದು ಆಸ್ತಿನೂ ಕಾಮತ್ ಅವರು ಎಲ್ಲರ ಮಕ್ಳಿಗೂ ಬರ್ದಿರ್ತಾರೆ. ಬಟ್ ಕಿಶನ್ ಅವ್ರಿಗೆ ಒಂದು ರೂಪಾಯಿನೂ ಬರ್ದಿರಲ್ಲ. ಕಿಶನ್ ಅವ್ರಿಗೆ ಹೇಳಿರ್ತಾರೆ ಒಂದು ರೂಪಾಯಿನೂ ಸೇರಲ್ಲ ಈ ಆಸ್ತಿಲಿ ಅಂತ ಹೇಳಿ ಬರ್ದಿರ್ತಾರೆ. ಇದನ್ನ ಕೇಳಿಸ್ಕೊಂಡು ಎಲ್ಲರೂ ಸಹ ತುಂಬಾ ಶಾಕ್ ಆಗ್ತಾರೆ. ಮತ್ತು ಕಿಶನ್ ಸಹ ಸ್ವಲ್ಪ ಬೇಜಾರು ಮಾಡ್ಕೊತಾರೆ. ಇನ್ನು ಈ ಕಡೆ ಬರೋದಾದ್ರೆ ಅವಾಗ ಭಾಗ್ಯವರು ಹೇಳ್ತಾರೆ, ಅಲ್ಲ ಮಾವ ಈ ಥರ ಮಾಡಿದ್ರೆ ಕಿಶನ್ಗೆ ತುಂಬ ಕಷ್ಟ ಆಗಲ್ವಾ, ಅವ್ನಿಗೆ ಏನೂ ಸಿಗಲ್ಲ ಅಂತ ಹೇಳಿ ಬರ್ತಿದ್ದೀರಾ ಅಂತ ಹೇಳಿ ಹೇಳಿದಾಗ, ಹೌದು ಬಿಗ್ರೆ, ಈ ಥರ ಮಾಡಿದ್ರೆ ತಪ್ಪಾಗಲ್ವಾ, ಕಿಶನ್ ಹೇಗೆ ಅಂತ ಜೀವನ ಮಾಡಬೇಕು, ಮುಂದೆ ಅವನು ಕಷ್ಟ ಆಗಲ್ವಾ ಅಂತ ಹೇಳಿ ಕುಸುಮ ಅವರು ಹೇಳ್ತಾ ಇರಬೇಕಾದ್ರೆ ಅದನ್ನ ಕೇಳಿಸ್ಕೊಂಡು ಕಾಮತ್ ಅವರು ಹೇಳ್ತಾರೆ, ಅಲ್ಲ ನಾನು ಒಂದ್ಸಲಿ ಡಿಸೈಡ್ ಮಾಡಾಗದೆ, ನಾನು ಇದ್ರ ಬಗ್ಗೆ ಯೋಚನೆ ಮಾಡೇ ಮಾಡಿರೋದು, ಕಿಶನ್ಗೆ ಈಗ ಒಂದು ರೂಪಾಯಿನೂ ಸಿಗಲ್ಲ, ನನಗೂ ಅವ್ನಿಗೂ ಸಂಬಂಧ ಇಲ್ಲ ಅಂತ ಹೇಳಿ ಬರ್ಸಾಗಿದೆ ಬಿಲ್ಲು, ಅವನಿಗೆ ನನ್ನ ಆಸ್ತಿಲಿ ಒಂದು ರೂಪಾಯಿನೂ ಸಿಗಲ್ಲ ಅಂತೇಳಿ ಹೇಳ್ತಿರ್ಬೇಕಾದ್ರೆ ಇದನ್ನೆಲ್ಲ ಕೇಳಿಸ್ಕೊಂಡು ಬಾಕಿ ಮನೆಯವರು ತುಂಬಾ ಶಾಕ್ ಆಗ್ತಾ ಇರ್ತಾರೆ.
ಇದನ್ನೆಲ್ಲ ಕೇಳಿಸ್ಕೊಂಡು ಆದಿ, ಮೀನಾಕ್ಷಿ, ಕನಿಕ್ ಅವರೆಲ್ಲ ಸುಮ್ಮ ಖುಷಿ ಪಡ್ತಾ ಇರ್ತಾರೆ. ಅವಾಗ ಕಾಮತ್ ಅವರು ಆದಿ ಮಾಡಿರೋ ಪ್ಲಾನನ್ನು ನೆನೆಸ್ಕೋತಾರೆ. ಅಂದರೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗಿ ನೆನೆಸ್ಕೋತಾರೆ. ಆದಿ ಅವರು ಹೇಳಿರ್ತಾರೆ, ಅಲ್ಲಪ್ಪ ನನಗೆ ಒಂದು ಕಡೆ ಚಾನ್ಸ್ ಇದೆ ಅಂತ ಹೇಳಿದ್ರಲ್ಲ, ಅದನ್ನು ನಾನು ಪ್ರೂವ್ ಮಾಡಬೇಕು, ನಾನು ಒಂದು ವಿಲ್ಲನ ಮಾಡಿಸ್ತೀನಿ, ಪ್ರತಿಯೊಂದು ಆಸ್ತಿನೂ ಎಲ್ಲ ನಮ್ಮ ಹೆಸರುಗಳಿಗೆ ಬರ್ಕೊಂಡು ಕಿಶನ್ಗೆ ಒಂದು ರೂಪಾಯಿನೂ ಅದರಲ್ಲಿ ಬರ್ದಿಲ್ಲ ಅಂತ ಹೇಳ್ಬಿಟ್ಟು ಒಂದು ವಿಲ್ಲನ ಮಾಡ್ಸೋಣ, ಇದನ್ನು ನಾಳೆನೇ ಮಾಡ್ಸೋಣ ಅಂತ ಹೇಳಿದಾಗ ನಿನಗೇನು ತಲೆ ಕೆಟ್ಟಿದ್ಯಾ, ನಾನು ಎಷ್ಟು ಸಲ ಹೇಳಿದ್ದೀನಿ ಅವರು ಅಂಥವರೆಲ್ಲ ದುಡ್ಡುಗೋಸ್ಕರ ಬಂದಿಲ್ಲ ನಮ್ಮ ಸಂಬಂಧನ ಅಂತ ಹೇಳಿ ಹೇಳಿದಾಗ, ಇಲ್ಲಪ್ಪ ನನಗೆ ಅವರು ದುಡ್ಡುಗೋಸ್ಕರನೇ ನಮ್ಮ ಸಂಬಂಧ ಬೆಳೆಸ್ತಾ ಇರೋದು ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ, ನೀವು ಹೇಳಿದ್ರಲ್ವ ನನಗೆ ಇನ್ನೂ ಒಂದು ಚಾನ್ಸ್ ಇದೆ, ನಾನು ಮಾಡ್ತೀನಿ ಇದನ್ನು ಅಂತ ಹೇಳಿ ಹೇಳಿದಾಗ, ಇದನ್ನೆಲ್ಲ ನೀವೇ ಮಾಡಿಸಿದ್ದು ಅಂತ ಹೇಳ್ಬೇಕು, ಅವ್ರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ನೋಡೇ ಬಿಡೋಣ ಇದನ್ನು ಅಂತ ಹೇಳ್ಬಿಟ್ಟು ಕಾಮತ್ ಅವರು ಅವ್ರನ್ನ ಟೆಸ್ಟ್ ಮಾಡೋಕ್ಕೆ ಅಂತ ಹೇಳಿ ಈ ವಿಲ್ಲನ್ನ ಬರ್ಸಿರ್ತಾರೆ. ಸೊ ಇದು ಯಾರಿಗೂ ಸಹ ಗೊತ್ತಿರೋದಿಲ್ಲ. ಇದನ್ನೆಲ್ಲ ಕುತ್ಕೊಂಡು ಕಾಮತ್ ಅವರು ಅಲ್ಲೇ ನೆನೆಸ್ಕೋತಾ ಇರ್ತಾರೆ. ಇದೆಲ್ಲ ಆದಮೇಲೆ ಕಾಮತ್ ಅವರು ಹೇಳ್ತಾರೆ, ನೋಡಮ್ಮ ಭಾಗ್ಯ, ಇವಾಗ ಕಿಶನ್ ಹತ್ರ ಒಂದು ರೂಪಾಯಿನೂ ಇಲ್ಲ, ಯಾವ ಆಸ್ತಿನೂ ಇಲ್ಲ, ಇವಾಗ ಅವನಿಗೂ ನಮಗೂ ಸಂಬಂಧನೇ ಇಲ್ಲ, ಆ ಥರ ಒಂದು ಸ್ಥಾನದಲ್ಲಿದ್ದಾನೆ ಅವನು, ಇವಾಗ ನಿಮ್ಮ ಹುಡುಗಿನ ಅವನು ಕೊಡ್ತೀರಾ, ಅವ್ನು ಹೇಗೆ ಚೆನ್ನಾಗಿ ನೋಡ್ಕೋತಾನೆ ನಿಮ್ಮ ಹುಡುಗಿನ ಅಂತೇಳಿ ಹೇಳ್ತಾ ಇರಬೇಕಾದ್ರೆ ಭಾಗ್ಯವರು ಹೇಳ್ತಾರೆ, ಅಲ್ಲ ಮಾವ ನಮಗೆ ಅವರು ನಿಮ್ಮ ಮಗ ಅಂತಲೇ ಗೊತ್ತಿರಲಿಲ್ಲ, ಪೂಜನ್ಗೂ ಅವರು ಲವ್ ಮಾಡ್ತಾ ಇರಬೇಕಾದ್ರೆ ನಿಮ್ಮ ಮಗ ಅಂತಲೇ ಗೊತ್ತಿರಲಿಲ್ಲ ನಮಗೆ, ಯಾವಾಗಲೇ ನಾವು ಅವ್ರನ್ನ ಒಪ್ಕೊಂಡ್ಬಿಟ್ಟಿದ್ದೀವಿ, ನಾವೇ ಅವ್ರನ್ನ ಫಾಲೋ ಮಾಡ್ಕೊಂಡು ಎಲ್ಲ ಟೆಸ್ಟ್ ಮಾಡಿಬಿಟ್ಟು ಚಿಂದಂಥ ಹುಡುಗ ಕಿಶನ್ ಯಾರಿಗೂ ಸಿಗಲ್ಲ ಇಂಥ ಒಬ್ಬ ಅಳಿಯ ಅಂತೇಳಿ ಹೇಳ್ತಾ ಇರಬೇಕಾದ್ರೆ ಭಾಗ್ಯವರು ಹೇಳ್ತಾರೆ, ಅಲ್ಲ ಪೂಜಂಗೆ ಯಾವತ್ತೊಂದಿನ ಸಣ್ಣದಾಗಿ ಕಾಲಿಗೆ ಗಾಯ ಆಗಿತ್ತು, ಅವಾಗಲೇ ಅವ್ರು ಅಷ್ಟು ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ಅವಳನ್ನ ತುಂಬಾ ಸಲಹುದ್ರು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಕುಸುಮ ಅವ್ರು ಹೇಳ್ತಾರೆ, ಹೌದು ಕಿಶನ್ ಅಂತೂ ತುಂಬ ಚಿಂದಂಥ ಹುಡುಗ, ಅವನಂಥ ಹುಡುಗ ಇನ್ಯಾರಿಗೂ ಸಿಗೋದಿಲ್ಲ, ನಮಗೆ ಅವ್ನು ಸಿಕ್ಕಿರೋದು ತುಂಬಾ ಅದೃಷ್ಟ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮತ್ತು ಅವ್ರು ಹೇಳ್ತಾರೆ, ನಾವು ನಿಮ್ಮ ಆಸ್ತಿ ನೋಡಿ ಅಥವಾ ದುಡ್ಡನ್ನ ನೋಡಿ ಮದುವೆ ಮಾಡ್ತಾ ಇರೋದಲ್ಲ, ನಾವು ಕಿಶನ್ ಯಾವ ಬಟ್ಟೆಯಲ್ಲಿ ಬರ್ತಾನೆ, ಯಾವ ಕಾರಲ್ಲಿ ಬರ್ತಾನೆ, ಯಾವ ಸ್ಲಿಪ್ಪರ್ ಹಾಕ್ತಾನೆ ಅಂತ ನೋಡ್ಬಿಟ್ಟು ನಾವು ಹೆಣ್ಣು ಕೊಡ್ತಾ ಇಲ್ಲ, ನಾವು ಅವ್ನು ಒಳ್ಳೆ ಮನಸ್ಸನ್ನ ನೋಡ್ಬಿಟ್ಟು ಕೊಡ್ತಾ ಇರೋದು, ನಮಗೆ ಈ ಆಸ್ತಿ ದುಡ್ಡಾಗಲಿ ಏನು ಬೇಡ ಅಂತ ಹೇಳಿ ಹೇಳ್ತಿರ್ತಾರೆ. ಮತ್ತು ಸುನಂದ್ ಅವ್ರು ಹೇಳ್ತಾರೆ, ನಮ್ಗೆ ಅಳಿಯಾಗೋದಕ್ಕಿಂತ ಅವ್ನು ನಮ್ಮ ಮಗನ ಥರ, ನನಗೆ ಎಲ್ಲನೂ ಅರ್ಥ ಮಾಡಿಸಿದ್ದಾನೆ, ಇಂಥ ಅಳಿಯನಿಗೆ ನಾವು ಈ ಹೆಣ್ಣು ಕೊಡೋಕ್ಕೆ ನಾವು ಯಾವುದೇ ತರಹದ ಯೋಚನೆನೂ ಮಾಡೋದಿಲ್ಲ, ಅವ್ನಿಗೆ ಆಸ್ತಿ ಇರಲಿ ಇಲ್ಲದೆ ಹೋಗ್ಲಿ ಕೊಡ್ತೀವಿ ಅಂತೇಳಿ ಹೇಳಿದಾಗ ಎಲ್ಲರೂ ಸಹ ಶಾಕ್ ಆಗಿಬಿಡ್ತಾರೆ. ಅಂದರೆ ಆದಿಯವರು ಮತ್ತು ಮೀನಾಕ್ಷಿ ಅವರಂತೂ ತುಂಬಾ ಶಾಕ್ ಆಗಿರ್ತಾರೆ. ಇನ್ನು ಕಾಮತ್ ಅವರು ಮೀನಾಕ್ಷಿ ಅವ್ರನ್ನ ನೋಡ್ತಾ ಇರಬೇಕಾದ್ರೆ ಮೀನಾಕ್ಷಿ ಮುಖದಲ್ಲಿ ಕೋಪ ಇರುತ್ತೆ. ಸೊ ಇದೆಲ್ಲ ಆದಮೇಲೆ ಎಲ್ಲನೂ ಕೇಳಿಸ್ಕೊಂಡ್ಮೇಲೆ ಅವ್ರು ಸಹ ಟೆಸ್ಟ್ನ ಪಾಸ್ ಆಗಿರ್ತಾರೆ. ಸೊ ಇದು ಯಾರಿಗೂ ಸಹ ಗೊತ್ತಿರೋದಿಲ್ಲ ಫೇಕ್ will ಅಂತ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನೂ ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.